ಬಂಧುಗಳೇ ನಮಸ್ಕಾರ. ಇಂದು ನಾನು ನಿಮ್ಮ ಜೊತೆಯಲ್ಲಿ ನಮ್ಮ ಮೈಂಡ್ ಲೈನ್, ನಿಮ್ಗೆ ಗೊತ್ತಿದೆ ಈ ಮೈಂಡ್ ಲೈನು, ಈ ಮೈಂಡ್ ಲೈನ್ ಅಂದರೆ ಜ್ಞಾನರೇಖೆ ಎರಡಾಗಿದ್ದರೆ, ಅಂದರೆ ನಿಮ್ಮ ಮೈಂಡ್ ಲೈನ್ ಎರಡು ರೇಖೆಗಳಿದ್ದರೆ ಅದರ ಫಲವೇನು, ಅಥವಾ ಅದು ಮುಂದೆ ಹೋಗಿ ಕವಲೊಡೆದಿದ್ದರೆ ಏನು ಅದರ ಫಲ? ಅದು ನಮ್ಮ ಅದೃಷ್ಟವನ್ನು ಸೂಚಿಸುತ್ತದೆ, ನಮ್ಮ ಅದೃಷ್ಟವನ್ನು ಸೂಚಿಸುತ್ತದೆ. ಉದ್ಯೋಗ, ಯಾವ ರೀತಿ ಉದ್ಯೋಗ ಸಿಗುತ್ತದೆ, ಯಾವ ರೀತಿಯಲ್ಲಿ ಎಲ್ಲಿ ಉದ್ಯೋಗ ಸಿಗುತ್ತದೆ, ಸರ್ಕಾರಿ ಉದ್ಯೋಗ ಸಿಗುತ್ತದೆಯೇ ಅಥವಾ ಖಾಸಗಿಯಲ್ಲಿ ಉದ್ಯೋಗ ಸಿಗುತ್ತದೆಯೇ, ಹಣಕಾಸಿನ ಸ್ಥಿತಿ ಉತ್ತಮಗೊಂಡು ನೀವು ಶ್ರೀಮಂತರಾಗಬಹುದೇ ಮುಂತಾದ ಎಲ್ಲ ವಿಚಾರಗಳು ಇದರಲ್ಲಿ ಅಡಗಿದೆ. ಅಂತಹ ವಿಚಾರಗಳು ತಿಳಿಸಬೇಕಾದರೆ ಅದಕ್ಕೆ ಸಂಬಂಧಪಟ್ಟಂತಹ ಬೇರೆ ರೇಖೆಗಳ ಬಗ್ಗೆಯೂ ನಾವು ತಿಳಿಯಬೇಕಾಗುತ್ತದೆ. ಹಾಗೆ ತಿಳಿಯುವಂತಹ ಈ ರೇಖೆ ಚಂದ್ರಮಂಡಲ ಪರ್ವಕ್ಕೆ ಹೋದರೆ ಏನಾಗುತ್ತೆ, ಸೂರ್ಯಪರ್ವದ ಹೆಂಗಿರುತ್ತೆ, ಬುಧ ಪರ್ವ ಏನಾಗುತ್ತೆ, ಇದೆಲ್ಲವನ್ನೂ ತಿಳಿದುಕೊಂಡಾಗ ನಿಮ್ಮ ಅದೃಷ್ಟ ಯಾವ ರೀತಿ ಇದೆ, ನೀವು ಎಂತಹ ರೀತಿಯಲ್ಲಿ ಜೀವನದಲ್ಲಿ ಮುಂದುವರಿಯುತ್ತೀರಿ, ಯಶಸ್ವಿ ಅಭಿವೃದ್ಧಿ ಆಗ್ತೀರಿ ಎಂಬುದನ್ನು ತಿಳಿಸಿಕೊಡುವುದೇ ಇಂದಿನ ಕಾರ್ಯಕ್ರಮ. ಅದಕ್ಕಿಂತ ಮೊದಲು
ನೋಡಿರಿ ನೋಡಿರಿ ಹಸ್ತವ ನೋಡಿರಿ, ಉದ್ಯೋಗ ಹಣ ಸೌಭಾಗ್ಯಗಳನ್ನು ತಿಳಿಯಲು ನಿಮ್ಮ ಹಸ್ತ ನೀವೇ ನೋಡಿ, ಕೈಯಲ್ಲದು ನಿಮ್ಮ ಜೀವನ.
ಎಲ್ಲರಿಗೂ Maniyat Times YouTube ಚಾನಲಿಗೆ ಸ್ವಾಗತ. ಇಂದು ನಾನು BM future religion research ಸೆಂಟರ್ನವರ ಒಂದು ವಿಡಿಯೋವನ್ನು ನಿಮಗೆ ತೋರಿಸಲು ಕಾತರದಿಂದ ಇದ್ದೇನೆ. ಅಂದರೆ ನಮಗೆ ಶಿಕ್ಷಣ ಸಿಗುತ್ತೋ, ಸ್ವಂತ ಉದ್ಯೋಗ ಮಾಡಲು ಸಾಧ್ಯವೇ, ಸೂರ್ಯರೇಖೆ ಚೆನ್ನಾಗಿದ್ದರೆ ಏನಾಗುತ್ತದೆ, ಅಥವಾ ನಮ್ಮ ಸೂರ್ಯರೇಖೆ ಅಂದರೆ ಇಲ್ಲಿ ಬರುತ್ತೆ, ಇದು ಸೂರ್ಯರೇಖೆ, ಇದು ಸೂರ್ಯರೇಖೆ ಚೆನ್ನಾಗಿದ್ದರೆ ಏನಾಗುತ್ತದೆ, ಈ ಜ್ಞಾನರೇಖೆಯಿಂದ ಯಾವ ರೀತಿಯ ಫಲಗಳನ್ನು ನಾವು ತಿಳಿಯಬಹುದು, ನಮ್ಮ ಉದ್ಯೋಗ, ನಮ್ಮ ಹಣಕಾಸಿನ ಸ್ಥಿತಿ ಅಥವಾ ನಮ್ಮ ಅಧಿಕಾರ ಮುಂತಾದವುಗಳ ವ್ಯಾಪಾರ ವ್ಯವಹಾರ ಮುಂತಾದವುಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುತ್ತದೆ. ಆದುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿ ಆಗ್ತೀರಿ, ಯಶಸ್ವಿ ಆಗ್ತೀರಿ, ಸಂತೋಷವನ್ನು ಅನುಭವಿಸಲು ಸಾಧ್ಯವಾಗುತ್ತದೆ. ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಹಲವು ಜನರು ತಮ್ಮ ಭವಿಷ್ಯದ ಬಗ್ಗೆ ತಿಳಿಯಲು ಏನು ಮಾಡಲಿ ಅಂತ ಕೇಳ್ತಿದ್ದಾರೆ. ಅದಕ್ಕೆ ನೀವು ನಿಮ್ಮ ಮನೆಯಲ್ಲೇ ಕುಳಿತುಕೊಂಡು ನಿಮ್ಮ ಭವಿಷ್ಯವನ್ನು ತಿಳಿಯುವಂಥ ಒಂದು ವ್ಯವಸ್ಥೆ ನಮ್ಮಲ್ಲಿದೆ. ಅದನ್ನು ನೀವು ಸದುಪಯೋಗಪಡಿಸಿಕೊಳ್ಳಬೇಕಾದರೆ ನೀವು ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ, ಹಾಯ್ ಅಂತ ಕಳಿಸಿ, ಇಲ್ಲವ ಎಸ್ ಅಂತ ಕಳಿಸಿ, ಇಲ್ಲ ಭವಿಷ್ಯ ತಿಳಿಯಬೇಕು ಎಂಬುದಾಗಿ ತಿಳಿಸಿ. ಕೂಡಲೇ ನಾವು ಏನು ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ತಿಳಿಯಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ಅದರಂತೆ ನೀವು ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ನೀವು ಮುಂದೆ ಏನಾಗುತ್ತೆ ಎಂಬುದನ್ನು ತಿಳಿದುಕೊಳ್ಳಲು ಸಾಧ್ಯ. ಅದಕ್ಕೇನು ನೀವು ನಮ್ಮನ್ನು ಭೇಟಿಯಾಗಬೇಕಾಗಿಲ್ಲ, ಮನೆಯಲ್ಲೇ ಇದ್ದುಕೊಂಡು ನೀವು ನಿಮ್ಮ ಭವಿಷ್ಯವನ್ನು ತಿಳಿಯಲು ಸಾಧ್ಯ. ಅದಕ್ಕಾಗಿ ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ಈಗ ನೋಡಿ, ನಾನು ನಿಮಗೆ ಹೇಳೋಕ್ಕೆ ಹೊರಟಿರೋದು ಈ ರೇಖೆ, ಈ ಜ್ಞಾನರೇಖೆ ಅಥವಾ ಹೆಡ್ಲೈನ್ ಹಿಂಗೆ ಇದ್ದಾಗ ಹೀಗೆ ಕೊನೆಯಲ್ಲಿ ಹೀಗೆ ಕವಲೊಡೆದಿರುತ್ತೆ. ಎಲ್ಲಿ? ಈ ಬುಧರೇಖೆಯ ಕೆಳಗಡೆ ಕವಲೊಡೆದಿರುತ್ತದೆ. ಹಾಗೆ ಕವಲೊಡೆದಿದ್ದರೆ ಅವರು ಸ್ವಂತ ಉದ್ಯೋಗದಲ್ಲಿ ಯಶಸ್ವಿಯಾಗುತ್ತಾರೆ. ಅವರು ಸ್ವಂತ ಉದ್ಯೋಗದಲ್ಲಿ ಯಶಸ್ವಿಯಾಗುತ್ತಾರೆ. ಅವರು ಉತ್ತಮ ಅನುಭವಗಳನ್ನು ಪಡೆಯುತ್ತಾರೆ. ಶಿಕ್ಷಣದಲ್ಲೂ ಅವರು ಸಾಕಷ್ಟು ಸಾಧನೆಯನ್ನು ಮಾಡಿರುತ್ತಾರೆ. ಹೀಗೆ ಇಂತಹ ಸೂರ್ಯರೇಖೆಯೂ ಹಸ್ತದಲ್ಲಿ ಚೆನ್ನಾಗಿದ್ದರೆ, ಫಲಕಾರಿಯಾಗಿದ್ದರೆ ಅವರು ಸರ್ಕಾರಿ ಉದ್ಯೋಗಕ್ಕೆ ಸೇರುವಂತಹ ಸಾಧ್ಯತೆ ಇದೆ. ಸರ್ಕಾರಿ ಉದ್ಯೋಗಕ್ಕೆ ಸೇರುವಂತಹ ಸೂಚನೆ ಇದು ಎಂದು ತಿಳಿಯಬಹುದು. ಇಲ್ಲವೇ ಖಾಸಗಿ ಸಂಸ್ಥೆಗಳಲ್ಲಿ ಉನ್ನತವಾದ ಹುದ್ದೆಗಳನ್ನು ಅಲಂಕರಿಸುವಂತಹ ಸಾಧ್ಯತೆಯೂ ಇದೆ. ಅದು ಅವರ ಜೀವನದ ಉತ್ತಮವಾದಂತಹ ಒಂದು ಸೂಚನೆ ಎಂದು ನಾವು ಈ ರೀತಿಯ ಇದ್ದಾಗ ನಾವು ತಿಳಿಯಬಹುದು. ಅಥವಾ ಇದು ಹೀಗೆ ನೋಡಿ, ಹೀಗೆ ವಿಜಯರೇಖೆಯೂ ಇದ್ದರೆ, ವಿಜಯರೇಖೆ ಹೀಗೆ ವಿಜಯರೇಖೆಯೂ ಇದ್ದರೆ ಅಥವಾ ಆ ಬುಧರೇಖೆಯೂ ಇದ್ದರೆ ಅವರು ವ್ಯಾಪಾರ ವ್ಯವಹಾರದಲ್ಲಿ ಹೆಚ್ಚು ಹಣವನ್ನು ಗಳಿಸುವಂತಹ ಸಾಧ್ಯತೆ ಇದೆ. ಅಂದರೆ ವ್ಯಾಪಾರ ವ್ಯವಹಾರದಿಂದ ಅವರು ಜೀವನದಲ್ಲಿ ಅಭಿವೃದ್ಧಿಯಾಗಿ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುತ್ತಾರೆ. ಅದಕ್ಕೆ ಇನ್ನೊಂದು ವಿಷಯವನ್ನು ನಾವು ಸೇರಿಸಬಹುದು. ಈ ರೇಖೆ ಅದಕ್ಕಿಂತ ಮೊದಲೇ ಹೀಗೆ ಕವಲೊಡೆದಿರುತ್ತದೆ. ಅಂದರೆ ಇಲ್ಲಿಂದ ಹೀಗೆ ಕವಲೊಡೆದಿದ್ದರೆ ಉತ್ತಮ. ಅಂದರೆ ವಿಜಯರೇಖೆಗಿಂತಲೂ ಮೊದಲು ಕವಲೊಡೆದಿದ್ದರೆ ಉತ್ತಮ. ಹೀಗಿದ್ದಾಗ ಅವರು ಜೀವನದಲ್ಲಿ ಯಾವುದೇ ವ್ಯಾಪಾರ ವ್ಯವಹಾರ ಮಾಡಿದರೂ ಉತ್ತಮವಾಗಿರುತ್ತದೆ. ಆದರೆ ಈ ರೇಖೆ ಚಂದ್ರಪರ್ವಕ್ಕೆ ಹೋಗಿರಬಾರದು. ಈ ರೇಖೆ ಚಂದ್ರಪರ್ವಕ್ಕೆ ಹೋಗಿರಬಾರದು. ಇಲ್ಲಿ ಹೋಗಿದ್ದರೆ ಇದರಿಂದ ಅವರ ನೆಮ್ಮದಿ ಹಾಳಾಗುತ್ತದೆ. ಆದ್ದರಿಂದ ಇಲ್ಲಿವರೆಗೂ ಬರಬಹುದೇ ಹೊರತು ಇಲ್ಲಿಂದ ಮುಂದಕ್ಕೆ ಹೋಗಬಾರದು, ಇಷ್ಟೇ ಇರಬೇಕು. ಆಗಿದ್ದಾಗ ಮಾತ್ರ ಅದರ ಸರಿಯಾದ ಫಲವನ್ನು ಅನುಭವಿಸಲು ಸಾಧ್ಯವಾಗುತ್ತದೆ. ಚಂದ್ರಪರ್ವಕ್ಕೆ ಏನಾದರೂ ಈ ರೇಖೆ ಹೋಗಿದ್ದರೆ ಅವರ ಯಾವಾಗಲೂ ಅವರಿಗೆ ನೆಮ್ಮದಿಯೇ ಇರುವುದಿಲ್ಲ. ಅಚಾತುರ್ಯಗಳು ಸಂಭವಿಸುತ್ತಿರುತ್ತದೆ. ಯಾವುದೇ ವ್ಯಾಪಾರ ವ್ಯವಹಾರಗಳು ಮಾಡಿದಾಗ ಅಚಾತುರ್ಯಗಳು ಸಂಭವಿಸುತ್ತಿರುತ್ತದೆ. ಅಂದರೆ ಈಗ ನಾನು ಮೈಂಡ್ ಲೈನ್ ಎರಡಾಗಿ ಸೀಳಿರುವುದರಿಂದ ಆಗುವಂತಹ ಒಂದು ಉಪಯೋಗವನ್ನು ಮತ್ತು ಅದು ಚಂದ್ರಪರ್ವಕ್ಕೆ ಹೋದರೆ ಏನಾಗುತ್ತದೆ ಎಂಬುದನ್ನು ಹೇಳಿದೆ. ಅಚಾತುರ್ಯ ಸಂಭವಿಸುತ್ತದೆ. ಆಯುಷ ರೇಖೆಯಿಂದ ಎರಡು ಹೋಗಿದ್ದರೆ ನೋಡಿ, ಈಗ ಆಯುಷ ರೇಖೆಯಿಂದಲೇ ಎರಡಾಗಿ ಹೋಗಿದ್ದರೆ, ಈಗ ನೋಡಿ ಆಯುಷ ರೇಖೆ ಎಂದರೆ ಎರಡಾಗಿ ಹೋಗಿದ್ದರೆ ನೋಡಿ, ಆಯುಷ ರೇಖೆಯಿಂದ ಇಲ್ಲಿಂದನೇ ಇದು ರೇಖೆಗಳು ಹೀಗೆ ಹೀಗೆ ಹೋಗಿದ್ದರೆ ಅಂದರೆ ನೋಡಿ, ಇದು ಎರಡು ಮೈಂಡ್ ಲೈನ್ ಅಂದರೆ ಜ್ಞಾನ ರೇಖೆ ಎರಡಿದೆ. ಹೀಗೆ ಹೋಗಿದ್ದರೆ ಆಯುಷ ರೇಖೆಯಿಂದಲೇ ಇದು ಎರಡಾಗಿ ಹೋಗಿದ್ದರೆ, ಒಂದೇ ಕಡೆಯಿಂದ ಹೊರಟು ಅದು ಎರಡಾಗಿ ಹೋಗಿದ್ದರೆ ಅವರಿಗೆ ಅವರ ಕಡೆಯ ಸಂಗಾತಿಯಿಂದ, ಅವರು ಮದುವೆ ಆಗುವಂತಹ ವ್ಯಕ್ತಿಯಿಂದ ಅವರಿಗೆ ತೊಂದರೆಯಾಗಬಹುದು ಎಂಬುದನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ಮೊದಲೇ ಇಲ್ಲೇ ಆಗಿದ್ದರೆ, ಒಂದೇ ರೇಖೆ ಹೊರಟು ಅದು ಎರಡಾಗಿ ಸೀಳಿದ್ದರೆ ಅದರಿಂದ ಅವರಿಗೆ ಅನುಕೂಲವಿದೆ. ಆದರೆ ಒಂದೇ ಅದು ಆಯುಷ ರೇಖೆಯಿಂದಲೇ ಎರಡಾಗಿ ರೇಖೆ ಹೋಗಿದ್ದರೆ, ಎರಡಾದ ರೇಖೆ ಹೋಗಿದ್ದರೆ ಅವರಿಗೆ ತಮ್ಮ ಸಂಗಾತಿಯಿಂದಲೇ ಸಮಸ್ಯೆಗಳು ಎದುರಿಸುವಂತಹ ಪರಿಸ್ಥಿತಿ ಎದುರಾಗುವಂಥ ಸಾಧ್ಯತೆ ಇದೆ. ಇನ್ನು ಹೃದಯ ರೇಖೆ ನೋಡಿ, ಈ ಹೃದಯ ರೇಖೆ ಮಂಗಳ ರೇಖೆಗೆ ಬಂದಿದ್ದರೆ, ಮಂಗಳ ರೇಖೆ ಇದು ಮಂಗಳ 1 2 ಹೀಗೆ ಇದು ಹೃದಯ ರೇಖೆ, ಈ ಹೃದಯ ರೇಖೆ ಮಂಗಳ ರೇಖೆಗೆ ಬಂದಿದ್ದರೆ ಇದರ ದೋಷ ಫಲವನ್ನು, ಯಾಕಂದರೆ ಇದು ಹೀಗೆ ಬಂದಾಗ ಅವರಿಗೆ ಮದುವೆ ವಿಚಾರದಲ್ಲಿ ಹೆಚ್ಚಿನ ಸಮಸ್ಯೆಯಾಗುವುದು, ಮದುವೆಯಾದರೂ ಸಮಸ್ಯೆಗಳೆದುರಾಗುವುದು. ಆದುದರಿಂದ ಇಂತಹ ಸಮಸ್ಯೆಗಳು ಎದುರಾಗದಂಗೆ ಹೃದಯ ರೇಖೆಯಿಂದ ಹೃದಯ ರೇಖೆ ಮಂಗಳ ಎರಡಕ್ಕೆ ಬಂದಿದ್ದರೆ, ಅವರಲ್ಲಿರುವ ಬರುವಂತಹ ದೋಷವನ್ನು ನಿವಾರಿಸಲು ಏನು ಮಾಡಬೇಕೆಂದು ಹಲವರು ಕೇಳುತ್ತಿದ್ದಾರೆ. ಅಂದರೆ ಇಂತಹ ರೇಖೆಗಳಿದ್ದವರು ಮಹೇಶ್ವರನ ಪೂಜೆ ಅಥವಾ ಈಶ್ವರನ ಧ್ಯಾನದಿಂದ ಅದರ ತೀವ್ರತೆಯನ್ನು ಕಡಿಮೆ ಮಾಡಿಕೊಳ್ಳಲು ಸಾಧ್ಯ ಎಂಬುದು ಶಾಸ್ತ್ರ ಹೇಳುತ್ತದೆ. ಅಂದರೆ ನೀವು ಅಂತಹ ಚಿಹ್ನೆ ಇದ್ದವರು ಮಹೇಶ್ವರನ ಅಥವಾ ಶಿವನ ಪೂಜೆ ಮಾಡುವುದು, ಧ್ಯಾನ ಮಾಡುವುದರಿಂದ ಅದರ ಫಲಗಳು ಅಂದರೆ ಕುಜದೋಷದ ಫಲಗಳು ನಿಮ್ಮಿಂದ ದೂರವಾಗಿ ಉತ್ತಮವಾದ ಜೀವನ, ದಾಂಪತ್ಯ ಜೀವನ ನಡೆಸಲು ಸಾಧ್ಯವಾಗುತ್ತದೆ ಎಂಬುದರ ಸೂಚನೆ. ಹೀಗೆ ನಮಗೆ ಹಲವು ವಿಚಾರಗಳು ತಿಳ್ಕೊಂಡು ಹಾಗೆ ಇನ್ನೂ ಇದೆ, ಇನ್ನೂ ಒಂದು ಸ್ವಲ್ಪ ವಿಚಾರಗಳಿವೆ, ಅದನ್ನು ಸಹ ಹೇಳುತ್ತೇನೆ ನೋಡಿ. ಈಗ ನಾನು ಈಗ ಹೇಳಿದ್ದು, ಇಷ್ಟೊತ್ತು ಹೇಳಿದ್ದು, ಈಗ ಇದು ಒಂದೇ ಒಂದು ಚಿಹ್ನೆಯ ಬಗ್ಗೆ ಹೇಳಿದೆ, ಒಂದೇ ಒಂದು ರೇಖೆ. ಈಗ ನೋಡಿ, ಇದು ನಮ್ಮ ಜ್ಞಾನರೇಖೆ, ಇದು ನಮ್ಮ ಹೃದಯ ರೇಖೆ. ಈ ಎರಡು ರೇಖೆಗಳು ಅಂದರೆ ಇದರ ಪರಿಣಾಮ ಏನು ಉತ್ತಮವಾದ. ಈಗ ನೋಡಿ, ಈ ರೇಖೆಗಳು ಹೀಗಿರುತ್ತವೆ. ಈ ರೇಖೆಗಳಿಂದ ಈ ರೇಖೆಗಳು ಹೀಗೆ, ಹೀಗೆ ಒಂದು ಕೊಂಬು, ಹೀಗೆ ಒಂದು ಕೊಂಬು, ಈ ರೇಖೆಗಳು ಇದರಲ್ಲಿ ಇದು ಹೀಗಿದ್ದಾಗ, ಇದು ಅಗಲವಾಗಿ ಎರಡು ರೇಖೆಗಳು ಉತ್ತಮವಾಗಿದ್ದಾಗ, ಎರಡು ರೇಖೆಗಳು ಉತ್ತಮವಾಗಿದ್ದಾಗ ಅವರು ಉತ್ತಮ ಮನಸ್ಸಿನ ವ್ಯಕ್ತಿ ಎಂದು ತಿಳಿಯಬಹುದು. ಅವರ ಜೀವನ ಯಶಸ್ವಿಯಾಗುತ್ತದೆ. ಯಾಕಂದರೆ ಇವರ ಮನಸ್ಸು ಮತ್ತು ಹೃದಯ ಎರಡೂ ಸೇರಿ ಒಂದೇ ರೀತಿಯ ಫಲಗಳನ್ನು ಕೊಡುವುದರಿಂದ ಮನಸ್ಸು ಮತ್ತು ಹೃದಯ ಎರಡೂ ಒಂದೇ ರೀತಿಯ ನಿರ್ಧಾರವನ್ನು ತೆಗೆದುಕೊಂಡರೆ, ಒಟ್ಟಾಗಿ ಸೇರುವುದರಿಂದ ಅವರು ಯಾವುದೇ ನಿರ್ಧಾರ ತೆಗೆದುಕೊಂಡರೂ ಸರಿಯಾದ ನಿರ್ಧಾರವಾಗಿರುತ್ತದೆ, ಸರಿಯಾದ ನಿರ್ಧಾರವಾಗಿರುತ್ತದೆ. ಅಥವಾ ಜ್ಞಾನದಲ್ಲಿ ಆದರೆ ಅವರ ಜ್ಞಾನದಲ್ಲಿ ಏರುಪೇರಾದರೆ ನಿರ್ಧಾರಗಳು ತಪ್ಪಾಗುತ್ತದೆ. ಅಂದರೆ ಇದು ಹೆಚ್ಚು ಕಡಿಮೆ ಇದ್ದರೆ, ಈ ರೇಖೆಗಳು ಇಲ್ಲಿ ಏನಾದರೂ ಬದಲಾವಣೆ ಆದಾಗ ಮನಸ್ಸು ತೆಗೆದುಕೊಳ್ಳುವ ನಿರ್ಧಾರವೂ ಬೇರೆ, ಹೃದಯ ನುಡಿಯುವ ನಿರ್ಧಾರವೇ ಬೇರೆ ಎಂಬಂತಾಗುತ್ತದೆ. ಅದರಿಂದ ಅವರಿಗೆ ನಿರ್ಧಾರ ತೆಗೆದುಕೊಳ್ಳಲು ತಪ್ಪಾಗಿ ಅವರು ಮಾಡುವ ಕೆಲಸದಲ್ಲಿ ಸೋಲಾಗಬಹುದು. ಆದರೆ ಮಧ್ಯಭಾಗದಲ್ಲಿ ಮಧ್ಯಭಾಗದಲ್ಲಿ, ಈ ಮಧ್ಯಭಾಗದಲ್ಲಿ ಇದರ ಮಧ್ಯಭಾಗ ಕೆಲವರಲ್ಲಿ ಹೀಗೆ ಇರುತ್ತದೆ, ಕೆಲವರಲ್ಲಿ ಹೀಗೆ ಬಗ್ಗಿರೋದರಿಂದ ಇಲ್ಲಿ ಜಾಗ ಕಡಿಮೆ ಆಗುತ್ತದೆ. ಆದರೆ ಜಾಗ ಕಡಿಮೆಯಾಗಿದ್ದರೆ, ಹೀಗೆ ಇದರೆರಡು ಮಧ್ಯೆ ಜಾಗ ಕಡಿಮೆ ಆಗಿದ್ದರೆ, ಕಡಿಮೆ ಆದರೆ ಬುಧಪರ್ವ ಇವರಲ್ಲಿ ಮುಖ್ಯವಾದಂತಹ ಪಾತ್ರ ವಹಿಸುತ್ತದೆ. ಸೂರ್ಯ ಮತ್ತು ಶನಿಯ ಪ್ರಭಾವವೂ ಇರುತ್ತದೆ. ಹೀಗೆ ಕಡಿಮೆಯಾದಾಗ ಇವರಿಗೆ ಬುಧಪರ್ವದ ಅಥವಾ ಸೂರ್ಯ ಅಥವಾ ಶನಿಯ ಇದು ಎಲ್ಲವುಗಳ ಫಲಗಳು ಇವರ ಮೇಲಾಗುವುದರಿಂದ ಇವರ ಜೀವನ ಒಂದು ರೀತಿ ಹೆಚ್ಚು ಕಡಿಮೆ ಆಗ್ತಾ ಇರುತ್ತದೆ. ಒಂದು ಸಾರಿ ಯಶಸ್ಸು, ಮತ್ತೊಂದು ಸಾರಿ ಸೋಲು, ಮತ್ತೊಂದು ಸಾರಿ ಗೆಲುವು, ಹಾಗಂತ ನಡೆಯುತ್ತದೆ. ಆದರೆ ಇಲ್ಲಿ ಅಗಲ ಜಾಸ್ತಿ ಇದ್ದರೆ ಅವರ ಜೀವನ ಸರಿಯಾದ ನಿರ್ಧಾರಗಳಿಂದ ಅವರು ಮಾಡುವ ಬಿಸಿನೆಸ್ಸು ಅಥವಾ ವ್ಯಾಪಾರ ವ್ಯವಹಾರ ಅಥವಾ ಉದ್ಯೋಗದಲ್ಲಿ ಯಶಸ್ಸು ಅವರಿಗೆ ಸಿಗುತ್ತದೆ ಎಂಬುದರ ಸೂಚನೆ. ಆದ್ದರಿಂದ ನೀವು ಹಸ್ತ ನೋಡುವಾಗ ಇಂತಹ ಎಲ್ಲ ವಿಚಾರಗಳನ್ನು ತಿಳಿದುಕೊಂಡು ನೋಡಬೇಕಾಗುತ್ತದೆ. ಈ ರೀತಿಯ ವಿಚಾರಗಳು ಇನ್ನೂ ಇವೆ. ಇಂತಹ ವಿಡಿಯೋಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಇಂತಹ ವಿಚಾರಗಳನ್ನು ತಿಳಿಸುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಇತರರಿಗೂ ತಿಳಿಸಿ. ಹಾಗೆಯೇ ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ಜೀವನದಲ್ಲಿ ಮುಂದುವರಿಯುತ್ತೀರಿ, ಯಶಸ್ವಿಯಾಗುತ್ತೀರಿ, ಸಂತೋಷ ಸಿಗುತ್ತದೆ. ಇನ್ನು ಹಲವರು ತಮ್ಮ ಜೀವನದಲ್ಲಿ ಏನು ನಡೆಯಬಹುದು, ಏನಾಗುತ್ತೆ ಭವಿಷ್ಯ ತಿಳಿಯುವ ಕಾತುರದಲ್ಲಿದ್ದಾರೆ. ಅಂಥವರು ಮನೆಯಲ್ಲೇ ಕುಳಿತು ನಿಮ್ಮ ಭವಿಷ್ಯವನ್ನು ತಿಳಿಯಬಹುದು. ಅದಕ್ಕೆ ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ನೀವು ವಾಟ್ಸಪ್ ಮೆಸೇಜ್ ಹಾಯ್ ಅಂತ ಕಳಿಸ್ಬೋದು, ಎಸ್ ಅಂತ ಕಳಿಸ್ಬೋದು. ಯಾವುದೇ ಒಂದು ರೀತಿಯಲ್ಲಿ ಅದು ಕಳಿಸಿದರೆ ಈ ನಂಬರಿಗೆ ನಿಮಗೆ ಕೂಡಲೇ ಏನು ಮಾಡಿದರೆ ನಿಮ್ಮ ಭವಿಷ್ಯ ನೀವು ಮನೆಯಲ್ಲೇ ಕೂತು ತಿಳಿದುಕೊಳ್ಳಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ಅದರಂತೆ ಮುಂದುವರೆದರೆ ನಿಮ್ಮ ಭವಿಷ್ಯವು ನಿಮ್ಮ ಮೊಬೈಲ್ನಲ್ಲಿ ನೀವು ನೋಡಿ ನಿಮ್ಮ ಜೀವನವನ್ನು ಮುಂದೆ ಹೇಗಿರುತ್ತದೆ, ಏನು ಮಾಡಿಕೊಂಡರೆ ಉತ್ತಮವಾದ ಜೀವನ ಸಿಗುತ್ತದೆ ಎಂದು ತಿಳಿಯಬಹುದು. ಇಂತಹ ಹಲವಾರು ವಿಚಾರಗಳು ನಂಬಿಕೆ ಮತ್ತು ಆಸಕ್ತಿ ಇರುವವರಿಗಾಗಿ ಮಾತ್ರ, ಸುಮ್ಮನೆ ಕಾಟಾಚಾರಕ್ಕಲ್ಲ. ನಂಬಿಕೆ ಮತ್ತು ಆಸಕ್ತಿ ಇದ್ದವರು ಮಾತ್ರ ಇದರ ಬಗ್ಗೆ ಗಮನ ಕೊಡಿ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.